ಅವರ ತಂದೆ ಬಸವರಾಜ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಮ್ರ ಮನವಿ. ಬಾಲ್ಯದಿಂದಲೇ ಈ ಬಾಲಕ ಸಾಮಾನ್ಯ ಜ್ಞಾನ ವಿಷಯದಲ್ಲಿ ಹಾಗೂ ಭಾರತ ಸಂವಿಧಾನದ ಅನುಚ್ಛೇದನಗಳನ್ನ ನಿರರ್ಗಳವಾಗಿ ಹೇಳುವ ಮೂಲಕ ಜನಮೆಚ್ಚುಗೆಗೆ ಪಾತ್ರರಾಗಿದ್ದಾನೆ. ಬೆಳೆಯುವ ಪೈರು ಮೊಳಕೆಯಲ್ಲಿ ಎಂಬ ನಾಣ್ಣುಡಿಗೆ ಸಾಕ್ಷಿಯಾಗಿದ್ದಾನೆ ಕುಮಾರ ತೇಜಸ್ ಚಕ್ರವರ್ತಿ. ಈ ಪುಟ್ಟ ಬಾಲಕ Pride Parliament New Delhi and NCERT New Delhi ಇವರ ವತಿಯಿಂದ ದೆಹಲಿಯ ಪಾರ್ಲಿಮೆಂಟ್ ಭವನದಲ್ಲಿ ದಿನಾಂಕ 3/12/2022ರಂದು ಹಮ್ಮಿಕೊಳ್ಳಲಾಗಿದ್ದ ಭಾರತದ ಪ್ರಥಮ ರಾಷ್ಟ್ರಪತಿಗಳಾದ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರ ಜನ್ಮದಿನದ ಕಾರ್ಯಕ್ರಮದಲ್ಲಿ ದೇಶದ ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರ ಪ್ರಾತಿನಿಧ್ಯತೆಯನ್ನು ಪ್ರೋತ್ಸಾಹಿಸುವ ಸಲುವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನು ಆಹ್ವಾನಿಸಿದರು. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅವಕಾಶವನ್ನು ಪಡೆದಿದ್ದಾನೆ ತೇಜಸ್ ಚಕ್ರವರ್ತಿ. ಅದೇ ಕಾರ್ಯಕ್ರಮದಲ್ಲಿ ಕರ್ನಾಟಕದಿಂದ ಆಯ್ಕೆಯಾಗಿ ಸಂಸತ್
ಬಿಂದು ಜಯಂತ್ ಫಸ್ಟ್ ಪ್ಲೇಸಲ್ಲಿದ್ದಾರೆ ಇವರು. ಮೊದಲ ಬಹುಮಾನ, ಪ್ರಥಮ ಬಹುಮಾನ.
50,000 ರೂಪಾಯಿಗಳ ಬಹುಮಾನಕ್ಕೆ ಅರ್ಹರಾಗಿದ್ದಾರೆ ಉತ್ತರ ಕನ್ನಡ ಜಿಲ್ಲೆಯ ಪ್ರಥಮ ಪಿಯುಸಿಯಲ್ಲಿ ವ್ಯಾಸಂಗ ಮಾಡ್ತಾ ಇರುವಂತಹ ಬಿಂದು ಜೈವಂತ್.
ಉತ್ತರ ಕನ್ನಡ ಜಿಲ್ಲೆಯವರು, ಮೊದಲನೇ PUC ಓದ್ತಾ ಇದ್ದಾರೆ ಇವರು. ಮೊದಲನೇ ವರ್ಷದ PUC ವ್ಯಾಸಂಗ ಮಾಡ್ತಾ ಇರ್ತಕ್ಕಂಥ ಬಿಂದು ಜಯಂತ್.
ಪ್ರಥಮ ಪಿಯುಸಿಯಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ ಬಿಂದು ಜೈವಂತ್. 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ.
ಮಂಡ್ಯ ಜಿಲ್ಲೆಯ
30,000 ರೂಪಾಯಿಗಳ ಬಹುಮಾನವನ್ನು ಪಡಿತಾ ಇದ್ದಾರೆ. ಈ ಎಲ್ಲ ಬಹುಮಾನದ ಪ್ರಾಯೋಜಕತ್ವವನ್ನು ವಹಿಸಿದೆ ನಮ್ಮ ಹೆಮ್ಮೆಯ
ಆರ್ ಶೆಟ್ಟಿಗಾರ್ ಉಡುಪಿಯಿಂದ 7ನೇ ತರಗತಿ ವಿದ್ಯಾರ್ಥಿ.
20,000 ರೂಪಾಯಿಗಳ ಬಹುಮಾನವನ್ನು ಪಡಿತಾ ಇದ್ದಾರೆ. ಇಡೀ ರಾಜ್ಯದಲ್ಲಿ ಏರ್ಪಡಿಸಿದಂತಹ ಈ ಸ್ಪರ್ಧೆಗಳಲ್ಲಿ ಶಾಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಬಹುಮಾನ ಒಟ್ಟು 85 ಲಕ್ಷ ರೂಪಾಯಿಗಳ ಮೊತ್ತದ ಬಹುಮಾನವನ್ನ ಪ್ರಾಯೋಜಕತ್ವವನ್ನು ನೀಡಿದೆ ಲಿಡ್ಕರ್ ಸಂಸ್ಥೆ.
ಹಾಸನದಿಂದ ಮೊರಾರ್ಜಿ ವಸತಿ ಶಾಲೆ ಮೊಸಳೆ ಹೊಸಳ್ಳಿ.
ಪ್ರಥಮ ಬಹುಮಾನವನ್ನ ಪಡೆದಿದ್ದಾರೆ ಅಮೃತ, ಮೊರಾರ್ಜಿ ದೇಸಾಯಿ ಮೊಸಳೆ ಹೊಸಳ್ಳಿ, ಹಾಸನ ಜಿಲ್ಲೆ, 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡ್ತಾ ಇದ್ದಾರೆ. 1 ಲಕ್ಷ ರೂಪಾಯಿಗಳ ಬಹುಮಾನವನ್ನ ಪಡಿತಾ ಇದ್ದಾರೆ ಅಮೃತ.
ಮುಂದಿನ ಬಹುಮಾನ 50,000 ರುಗಳನ್ನ ಪಡೆದಿರ್ತಕ್ಕಂಥ ಸಾನಾ ಎಸ್ ಹುಸೇನ್, ಬೆಂಗಳೂರು ನಗರದ ಸಾನಾ ಎಸ್ ಹುಸೇನ್
ಹಾಕಿದ್ದೇನೆ, ಹಾಕಿದ್ದೇನೆ, ಹಾಕಿದ್ದೇನೆ.
ತೃತೀಯ ಬಹುಮಾನಕ್ಕೆ ಪಾತ್ರರಾಗಿದ್ದಾರೆ ಚೈತ್ರ ಶಿವಬಸಪ್ಪ ಹಿರೇಮಠ್, ಉತ್ತರ ಕನ್ನಡ ಜಿಲ್ಲೆ, IGRS Siddapura taluk, 10ನೇ ತರಗತಿಯಲ್ಲಿ ವ್ಯಾಸಂಗವನ್ನು ಮಾಡ್ತಾ ಇದ್ದಾರೆ. 25,000 ರೂಪಾಯಿಗಳ ಬಹುಮಾನವನ್ನು ಪಡಿತಾ ಇದ್ದಾರೆ ಚೈತ್ರ ಶಿವಬಸಪ್ಪ ಹಿರೇಮಠ್. ಶ್ರೀಕಾಂತರಾಜು ಅವರು, ಕಾರ್ಯನಿರ್ವಾಹಕ ನಿರ್ದೇಶಕರು, ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ, ಈ ವೇದಿಕೆಯಲ್ಲಿ ಜೊತೆಯಾಗಿದ್ದಾರೆ. ಹಾಗೆ ಚಿತ್ರಕಲಾ ಸ್ಪರ್ಧೆಯ
ಹಾಗೂ ಎಲ್ಲ ಸಚಿವರಿಗೆ, ಗಣ್ಯರಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡ್ತಾ.
ಧನ್ಯವಾದಗಳು. ಎಲ್ಲ ಮಕ್ಕಳಿಗೆ ಅವರ ಸಾಧನೆಗೆ, ಅವರ ಪ್ರತಿಭೆ.